ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಇನ್ನ ಕಾವ್ಯನ ಆ ಹೆಂಗ್ಸು ಸೀದಾ ಯಾರು ಇಲ್ದಿರೋ ಪ್ರದೇಶಕ್ಕೆ ಕರ್ಕೊಂಡ್ ಬರ್ತಾ ಇರ್ತಾಳೆ. ಇನ್ನ ಅಪ್ಪನು ಸಹ ಅವ್ರ ಅಕ್ಕ ಕಳ್ಸಿರೋ ಲೊಕೇಶನ್ನ ಹಾಗೆ ನೋಡ್ಕೊಳ್ತಾ ಬರ್ತಾ ಇದ್ದಂಗೆ ಇನ್ ಈ ಕಡೆ ನೋಡಿದ್ರೆ ರೌಡಿ ಅವರು, ಇನ್ ಈ ಕಡೆ ನೋಡಿದ್ರೆ ರೌಡಿಗಳು ಇಮಿಡಿಯೇಟ್ಲಿ ಫೋನ್ ಮಾಡಿ ಏ ಕಾರ್ ನಿಲ್ಸೋ ಅಂತ ಹೇಳ್ತಾರೆ. ಸರಿ ಅಂತ ಇನ್ ಈ ಕಡೆಯಿಂದ ಕಾವ್ಯ ಮತ್ತೆ ಆ ಹೆಂಗ್ಸು ಬರ್ತಾ ಇದ್ದಂಗೆ ಸಡನ್ ಆಗಿ ಕಾವ್ಯನ್ ಮುಂದೆನೆ ಒಂದು ಓಮಿನಿ ಕಾರ್ ನಿಂತ್ಕೊಳ್ಳುತ್ತೆ. ಆಗ ಏ ನಿನ್ಗೇನ್ ದಾರಿ ಗೊತ್ತಿಲ್ವೇನೋ, ಏನು ಈ ರೀತಿ ಮದ್ಯ ಹಾಕ್ತಾ ಇದ್ಯಾ ಅಂತ ಕಾವ್ಯ ಏಕಾಏಕಿ ಬೈತಾ ಇದ್ದಂಗೆ ಇನ್ನ ಆ ಹೆಂಗ್ಸುನು ಮತ್ತೆ ಆ ರೌಡಿಗಳು ಎಲ್ಲರೂ ಸೇರ್ಸಿ ಇನ್ನ ಕಾವ್ಯನ ಕಾರೊಳಗೆ ಕೂರಿಸ್ಕೊಳ್ತಾರೆ. ಯಾರ್ ನೀವು, ಏನ್ ಮಾಡ್ತಾ ಇದ್ದೀರಾ ಅಂತ ಎಲ್ಲ ಕಾವ್ಯ ಜೋರಾಗಿ ಕಿರ್ಚ್ತಾ ಇದ್ರು. ನಿನ್ನ ಕಿಡ್ನಾಪ್ ಮಾಡ್ತಾ ಇದೀವಿ ಅಂತ ಆ ಹೆಂಗ್ಸು ಹೇಳ್ತಾ ಇದ್ದಂಗೆ ಅವಳಿಗೆ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗಿರುತ್ತೆ. ಏನು ನೀನ್ ಯಾವ ಹೆಂಗ್ಸಮ್ಮ ಈ ರೀತಿ ಮಾಡಿಸ್ತಾ ಇದ್ಯಾ ಅಂತ ಕಾವ್ಯ ಹೇಳ್ತಿದ್ರು. ನಮ್ಗೆ ಏನೋ ಬೇಕೋ ಅದಕ್ಕೆ ಹೋಗ್ತಾ ಇದೀವಿ ಅಂತ ಕಾವ್ಯನ್ ಬಿಡ್ದಿರ ಇನ್ನ ಕಾರೊಳಗ್ ಕೂರ್ಸ್ಬಿಡ್ತಾಳೆ ಆ ಹೆಂಗ್ಸು. ಇನ್ ಈ ಕಡೆ ನೋಡಿದ್ರೆ ಕಾರ್ ಹೋಗ್ತಾ ಇದ್ದಂಗೆ ಇನ್ನ ಅಪ್ಪು ಯಾವ್ದಿದು, ಯಾರು ಹಿಂಗ್ ಕಿಚ್ಕೊಂತಿದಾರೆ, ಹೆಲ್ಪ್ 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 ಅಂತ ಕೂಗ್ತಿದಾರಲ್ಲ ಯಾರೋ ಅಂತ ತಿರುಗ್ ನೋಡಿದ್ರೆ ಕಾವ್ಯ ಇರ್ತಾಳೆ. ಅಕ್ಕ ನೀನಾ, ನಿನ್ನ ಕಿಡ್ನಾಪ್ ಮಾಡಿದಾರ ಅಂತ ಅಪ್ಪು ಓಡಿ ಓಡಿ ಬರ್ತಾ ಇರ್ತಾಳೆ. ನೋಡಿದ್ರೆ ಆ ಕಾರವರು ನಿಲ್ಲಿಸ್ತೀರಾ ಹಾಗೆ ಜೋರಾಗಿ ಓಡ್ಸ್ಕೊಂಡ್ ಹೋಗ್ತಾ ಇರ್ತಾರೆ. ಇನ್ನ ಅಪ್ಪುಗೂ ಸಹ ಓಡಿ ಓಡಿ ಸುಸ್ತಾಗಿ ಇನ್ನ ಅಯ್ಯೋ ನಮ್ಮ ಅಕ್ಕನ್ ಹೇಗಾದ್ರೂ ಕಾಪಾಡ್ಬೇಕಲ್ಲ ಅಂತ ತುಂಬಾ ಓಡ್ತಾ ಇರ್ತಾಳೆ. ಅದ್ರ ಸಮಾನೆ ನೋಡಿದ್ರೆ ಆ ಕಾರ್ ತುಂಬಾ ಫಾಸ್ಟ್ ಮೂವ್ ಆಗಿ ಇನ್ನ ಅಲ್ಲಿಂದ ಹೊರಟಿರುತ್ತೆ. ಅಯ್ಯೋ ಏನಪ್ಪ ಮಾಡೋದು, ನಮ್ಮ ಅಕ್ಕನ್ನ ಯಾರೋ ಕಿಡ್ನಾಪ್ ಮಾಡಿದಾರಲ್ಲ, ಏನಪ್ಪ ಇವಾಗ ಮಾಡೋದು, ಏನಪ್ಪ ಇಲ್ಲಿ ನೋಡಿದ್ರೆ ಕಾರ್ ನಿಲ್ಸಿಲ್ಲ ಏನಿಲ್ಲ, ಏನಪ್ಪ ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ಅಪ್ಪು. ಇನ್ ಈ ಕಡೆ ನೋಡಿದ್ರೆ ಏನಾದ್ರೂ ಮಾಡಿ ನಮ್ ಭಾವನ್ಗೆ ವಿಚಾರ ತಿಳಿಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನ ರಾಜ್ ಕಾರಲ್ಲಿ ಹೋಗ್ತಾ, ಅಯ್ಯೋ ಕಾವ್ಯನ್ಗ್ ಹಾಗಾದ್ರೆ ಈ ವಿಚಾರ ಗೊತ್ತಾಗಿದ್ಯಾ, ಗೊತ್ತಾಗಿ ಇಷ್ಟೆಲ್ಲ ನಾಟಕ ಆಡ್ತಿದ್ದಾಳ ನನ್ನ ಹತ್ರ ಅಂತ ಅವಳ ಮನ್ಸಲ್ಲಿ ಅನ್ಕೊಳ್. ಅವ್ರ ಆಫೀಸಲ್ಲಿ ಸೆಕ್ಯೂರಿಟಿ ಅವ್ರು ಕಾಲ್ ಮಾಡ್ತಾರೆ. ಸರ್ ಹಾರ್ಡ್ ಡಿಸ್ಕ್ ಬೇಕಾಗಿತ್ತು ಸರ್. ಹಾ ಏನ್ ಹಾರ್ಡ್ ಡಿಸ್ಕು? ಅದು ಕಾವ್ಯ ಮೇಡಮ್ ಅವರು ಹಾರ್ಡ್ ಡಿಸ್ಕ್ ಇಸ್ಕೊಂಡ್ ಹೋಗಿದ್ರು, ಅದನ್ನ ಮತ್ತೆ ವಾಪಸ್ ತಂದು ಕೊಟ್ಟಿಲ್ಲ ಸರ್. ಹಾ ಏಂತಕ್ಕೆ? ಅದು ಕ್ಯಾಮ್ರಾ ರೆಕಾರ್ಡಿಂಗ್ಗೆ ಹಾರ್ಡ್ ಡಿಸ್ಕ್ ಇಲ್ವಲ್ಲ ಸರ್ ಅದಕ್ಕೆ ಅಂತ ಹೇಳ್ತಿದಂಗೆ. ಹೌದಾ, ಯಾವಾಗ ಇಸ್ಕೊಂಡೋದ್ಲು? ಅದು ಹತ್ತೊಂಬತ್ತನೇ ತಾರೀಕು ಇಸ್ಕೊಂಡೋದ್ರು ಸರ್. ಹಾ ಹತ್ತೊಂಬತ್ತು ಅಂದ್ರೆ ನಮ್ ಮದ್ವೆ ಅವತ್ತು ಯಾರೋ ಗೆಸ್ಟ್ ಬರ್ತಾರೆ ಅಂತ ಹೇಳಿ ಅವತ್ತು ಇಸ್ಕೊಂಡ್ ಹೋಗಿದ್ರು ಸರ್, ಇನ್ನ ತಂದ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರೆ ಆ ವಿಚಾರನು ಅಯ್ಯೋ ದೇವ್ರೆ ಕಾವ್ಯನ್ಗೆ ಈ ವಿಚಾರ ಎಲ್ಲ ಹೇಗ್ ಗೊತ್ತಾಗಿದೆ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂತಾ ಇರ್ತಾನೆ ರಾಜ್. ಇನ್ ಈ ಕಡೆ ನೋಡಿದ್ರೆ ಅಪ್ಪನು ಸಹ ಒಂದೇ ನಿಮಿಷನೂ ಬಿಡ್ದೇ ಇರಂಗೆ ಅವ್ರ ಬಾವನ್ಗೆ ಕಾಲ್ ಮಾಡ್ತಾನೆ ಇರ್ತಾಳೆ. ನೋಡಿದ್ರೆ ಅದು ಅನದರ್ ಕಾಲ್ ಅನದರ್ ಕಾಲ್ ಅಂತ ಬರ್ತಾನೆ ಇರುತ್ತೆ. ಯೋ ದೇವ್ರೆ, ಅಲ್ಲಿ ನಮ್ಮ ಅಕ್ಕ ಕಿಡ್ನಾಪ್ ಆಗಿದ್ದಾರೆ, ಅವ್ರನ್ನ ಕಾಪಾಡ್ಬೇಕು ಅನ್ನೋದು ನನ್ನ ಇಂಟೆನ್ಷನ್ ಆದ್ರೆ ನಮ್ ಭಾವ ನೋಡಿದ್ರೆ ಈ ಟೈಮಲ್ಲೇ ಯಾರ್ ಜೊತೆನೋ ಮಾತಾಡ್ತಾ ಇದಾರಲ್ಲ, ಏನಪ್ಪಾ ಮಾಡೋದು ಅಂತ ತುಂಬಾ ತಲೆ ಕೆಡಿಸ್ಕೊತಾ ಇರ್ತಾಳೆ. ಸರಿ, ಹೇಗಾದ್ರೂ ಮಾಡಿ ಕವಿಗಾದ್ರೂ ಮಾಡ್ಬೇಕು ಅಂತ ಕವಿ ಕಾಲ್ ಮಾಡಿದ್ರೆ ಕವಿನೂ ಕಾಲ್ ಪಿಕ್ ಮಾಡ್ತಾ ಇರೋದಿಲ್ಲ. ಯೋ ಏನು ಕವಿನೂ ಪಿಕ್ ಮಾಡ್ತಾ ಇಲ್ಲ, ಇವ್ ಕವಿನೂ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಭಾವನೂ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಏನಪ್ಪಾ ಮಾಡೋದು, ಸೀದಾ ಮನೆ ಹತ್ರನೇ ಹೋಗೋದೇ ಒಳ್ಳೇದು ಅಂತ ಇನ್ನ ಅಪ್ಪು ಅಲ್ಲಿಂದ ಹೊರಟಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲರಿಗೂ ತುಂಬಾ ಬೇಜಾರಾಗಿ ಇನ್ನ ಮನೆ ಮಂದಿಯವ್ರಿಗೆಲ್ಲರಿಗೂ ಬೇಜಾರಾಗಿ ಮೌನವಾಗಿ ಕೂತಿರ್ತಾರೆ. ಏನ ಅನಾಮಿಕಾ, ನೀನ್ ಈ ರೀತಿ ಮಾಡ್ತಾ ಇರೋ ಕೆಲ್ಸ ನನಗಂತೂ ಒಂಚೂರು ಹಿಡಿಸ್ತಾ ಇಲ್ಲ. ಏನಿದ್ರೂನು ನಾನು ನೀನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರುನು ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ಈ ರೀತಿ ನೀನು ನಿಮ್ಮ ಅಪ್ಪ ಅಮ್ಮನ್ನ ಕರ್ಸಿ ಕೂರ್ಸಿ ಈ ರೀತಿ ಪಂಚಾಯಿತಿ ಇಡೋದಲ್ಲ. ಎಷ್ಟೇ ಆದ್ರೂನು ನಾನು ನೀನು ನೋಡ್ಕೋಬೇಕು ಅಷ್ಟೇ. ಈ ರೀತಿ ಮಾಡ್ತಾ ಇರೋದ್ ನಿನ್ ದೊಡ್ಡ ತಪ್ಪು ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಆಗ ಇನ್ನೇನಂತ ಮಾಡಕ್ಕಾಗುತ್ತೆ ಹೇಳು ಕಲ್ಯಾಣ್, ನೀನೇ ಕರೆಕ್ಟಾಗಿದ್ದಿದ್ರೆ ನಾನೇ ಅಂತ ಈ ರೀತಿ, ನೀನೇ ಕರೆಕ್ಟಾಗಿ ನನ್ ಜೊತೆ ಸಂಸಾರ ಮಾಡ್ತಾ ಇದ್ದಿದ್ರೆ ನಾನೇ ಯಾಕೆ ಈ ರೀತಿ ನಮ್ಮ ಅಪ್ಪ ಅಮ್ಮನೆಲ್ಲ ಕರೆಸ್ತಾ ಇದ್ದೆ? ಹೋ, ನೀನು ಕರ್ಸಿರೋದು ಎಷ್ಟು ದೊಡ್ಡ ತಪ್ಪು ಅಂದ್ರೆ, ಅಲ್ಲ ನಿನ್ ಕಡೆಯಿಂದ ಜೈಲ್ಗೋಗ್ ಕೂತಿದೀನಿ ಯಾವ್ದೋ ವಿಚಾರಕ್ಕೋಸ್ಕರ. ಹೋಗ್ಲಿ, ನನ್ ಮೇಲ್ ಪ್ರೀತಿ ಇರೋ ಕ್ವಾಸ್ ನನ್ ಮೇಲೆ ಪ್ರೀತಿ ಇರೋಕ್ಕೋಸ್ಕರನೇ ನಿನ್ನ ಇನ್ನೂ ಈ ಮನೇಲಿ ಇದ ಇಟ್ಕೊಂಡಿದ್ದಾರೆ. ಇಲ್ಲ ಅಂದಿದ್ರೆ ಅವತ್ತೇ ನಿನ್ಗೂ ನಮ್ಗೂ ಏನು ಸಂಬಂಧ ಇಲ್ಲ ಅಂತ ನಮ್ ಮನೇಲಿ ಇರೋರೆಲ್ಲರೂ ಕಳ್ಸ್ಬಿಟ್ಟಿರೋರು. ನಿನ್ಗೆ ಎಷ್ಟು ಬುದ್ಧಿ ಬೇಡ್ವಾ ಅಂತ ಬೈತ. ಆಗ ಅವ್ರ ಅಜ್ಜಿ ಅವ್ರಿಗೆಲ್ಲ ಹೇಳ್ತಾ ಇರ್ತಾರೆ. ಆ ಅವ್ರ ಅಜ್ಜಿಗೆ ಹೇಳ್ತಾ ಇರ್ತಾನೆ ಕಲ್ಯಾಣ್, ಇನ್ನೇನ್ ಮಾಡ್ಬೇಕು ಅಂತ ನನಗ್ ಗೊತ್ತಾಗ್ತಾ ಇಲ್ಲ, ನೀನೇ ಅರ್ಥ ಮಾಡ್ಕೊಂಡು ಸಂಭಾಳ್ಸ್ಕೊಂಡು ಹೋಗು ಮೊಮ್ಮಗ್ನೆ ಅಂತ ಅವ್ರ ತಾತ ಅವ್ರು ಹೇಳ್ತಾ ಇದ್ರು. ತಾತ, ಇವಳು ನನ್ ಮಾತ್ ಕೇಳಲ್ಲ, ನಾನೇ ಅದಕ್ಕೆ ಒಂದ್ ನಿರ್ಧಾರ ತಗೊಂಡ್ಬಿಟ್ಟಿದೀನಿ ಅಂತ ಹೇಳ್ತಾ ಇರ್ತಾನೆ. ಹಾ, ಏನಪ್ಪ ನಿರ್ಧಾರ ಅದು ಅಂತ ಕೇಳ್ತಾ ಇದ್ದಂಗೆ, ನಾನು ಅನಾಮಿಕಾಗೆ ಡಿವೋರ್ಸ್ ಕೊಡ್ಬೇಕು ಅಂತ ಅನ್ಕೊಳ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ಮನೆ ಮಂದಿಯವರೆಲ್ಲರಿಗೂ ತುಂಬಾ ಶಾಕ್ ಆಗಿ ಎಲ್ಲರೂ ಸ್ಥಗಿತಗೊಂಡು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಏನ್ ಮಾತಾಡ್ತಾ ಇದೀಯಾ ನೀನು ಅಂತ ಸುಭಾಷ್ ಅವರೆಲ್ಲರೂ ತುಂಬಾ ಬೇಜಾರಿಂದ ಕೇಳ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ರೀತಿ ನೀನ್ ನಿರ್ಧಾರ ತಗೊಂಡಿರೋದು ಸರಿ ಅಲ್ಲ ಕಲ್ಯಾಣ್ ಅಂತ ಅವ್ರ ಅಜ್ಜಿ ಅವ್ರು ಹೇಳ್ತಾ ಇರ್ತಾರೆ. ಅಲ್ಲ ಮೊಮ್ಮಗ್ನೆ, ಈ ರೀತಿ ನೀನು ನಿರ್ಧಾರ ತಗೊಳ್ತಾ ಇರೋದು ಸರಿ ಇಲ್ಲ. ಏನಾದ್ರೂನು ನೀವು ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋವರ್ಗು ಮಾತ್ರ ಈ ತರ ಸಮಸ್ಯೆ ಇರುತ್ತೆ, ಆಮೇಲೆ ಎಲ್ಲಾನು ಸರಿ ಹೋಗುತ್ತೆ ಅಂತ ಅಪರ್ಣ ಅವರು ಸಹ ಹೇಳ್ತಾ ಇರ್ತಾರೆ. ಅತ್ತೆ, ಈಗ ಏನತ್ತೆ ನಾನ್ ಮಾಡೋದು, ನಮ್ಮಿಬ್ರ ಮಧ್ಯೆ ಜಗಳ ಬರ್ತಾ ಇರೋದೆ ಆ ಅಪ್ಪು ವಿಚಾರದಿಂದ, ಇಲ್ಲ ಅಂದ್ರೆ ನಾವಿಬ್ರು ಖುಷಿಯಾಗೇ ಇರ್ತೀವಿ ಅಂತ ಹೇಳ್ತಾ ಇದ್ದಂಗೆ ಇನ್ ಈ ಕಡೆ ನೋಡಿದ್ರೆ ಅಪ್ಪು ಸೀದಾ ಓಡಿ ಓಡಿ ಅವ್ರ ಮನೆಗೆ ಬರ್ತಾಳೆ.
ಬಾವಾ ಬಾವಾ ಅಂತ ಅನ್ಕೊಂಡ್ ಬರ್ತಾ ಇದ್ದಂಗೆ, ಹಬ್ಬ ಏನ್ ಟೈಮಿಂಗ್ಸ್ ನಿಂದು, ಮಸ್ತಾಗಿ ನೀನು ಕರೆಕ್ಟ್ ಟೈಮಿಗೆ ಬಂದಿದ್ಯಾ, ಇನ್ನು ಇಲ್ಲಿ ಉರಿತಾ ಇರೋ ಬೆಂಕಿಗೆ ತುಪ್ಪ ಸುರ್ದಂಗೆ ಆಯ್ತು ಅಂತ ನಾಗವೇಣಿ ಮನ್ಸಲ್ಲಿ ಅನ್ಕೊಳ್ತಾ ಇದ್ದಂಗೆ ಇನ್ ಈ ಕಡೆ ನೋಡಿದ್ರೆ ಸ್ವಪ್ನ, ಛೇ ಇವಳು ಇವಾಗೆ ಬರ್ಬೇಕಾ, ಮತ್ತೆ ಈಗ ಈ ಮನೆಯವರೆಲ್ಲ ಅವಳ ಮೇಲೆ ಎತ್ತು ಕಟ್ತಾರೇನೋ ಅಂತ ಹೇಳ್ತಾ ಇರ್ತಾರೆ. ಏನು ಬಂದ್ಬಿಟ್ಟಿದ್ಯಾ ಮತ್ತೆ ನಮ್ಮನೆಗೆ ಅಂತ ನಾಗವೇಣಿ, ಏನಪ್ಪು ಇಲ್ಲಿಗ್ ಬಂದಿದ್ಯಾ ಅಂತ ವಿಚಾರ ಏನು, ನಿನ್ಗ್ ಯಾವಾಗ ಬರ್ಬೇಕು ಯಾವಾಗ ಬರ್ಬಾರ್ದು ಅಂತ ಗೊತ್ತಾಗಲ್ವಾ ಅಂತ ಧನಲಕ್ಷ್ಮಿ ಅವರೆಲ್ಲರೂ ಹೇಳ್ತಾ ಇದ್ದಂಗೆ, ಈಗೇನು ಕೊಂಪೆ ಏನೋ ಮುಳುಗೋಗಿದೆ ಅನ್ನೋ ರೀತಿ ಆಡ್ತಾ ಇದ್ದೀರಾ, ನಾನೇನ್ ಮಾಡ್ದೆ ನಿಮಗ್ ಬಂದಿ ಅಂತ ಹೇಳ್ತಿದ್ದಂಗೆ, ಬಂದಿ ಏನ್ ಮಾಡ್ದೆ ಅನ್ನೋ ವಿಚಾರ ಆಮೇಲೆ ಹೇಳ್ತೀನಿ, ಫಸ್ಟ್ ಏನ್ ವಿಚಾರ ಹೇಳು ಆಮೇಲೆ ನಾವು ಹೇಳ್ಕೊತೀವಿ ಅಂತ ಅನಾಮಿಕಾ ಹೇಳ್ತಿದ್ದಂಗೆ, ನಿನಗೇನಾದ್ರೂ ತೊಂದ್ರೆ ಆಗ್ತಾ ಇದ್ಯಾ, ನಮ್ ಮತ್ತೆ ಮನೆ ಯಾವಾಗಾದ್ರೂ ಬರ್ತೀನಿ ಯಾವಾಗಾದ್ರೂ ಹೋಗ್ತೀನಿ, ನಿನಗೇನ್ ಕಷ್ಟ ಅಂತ ಅಪ್ಪು ಹೇಳ್ತಾ ಇದ್ದಂಗೆ, ಆಗ ಕವಿ ನಿನ್ ಹತ್ರ ಸ್ವಲ್ಪ ಮಾತಾಡ್ಬೇಕು ಬಾ ಅಂತ ಹೇಳ್ತಿದ್ರು. ಅವ್ನ್ ಬರ್ದಿರ ಅಲ್ಲೇ ಮೌನವಾಗಿ ನಿಂತ್, ಏನಾಯ್ತು ಅಪ್ಪು, ಏಂತಕ್ ಇಷ್ಟು ಟೆನ್ಷನ್ ಅಲ್ಲಿದ್ಯಾ ಅಂತ ಸ್ವಪ್ನ ಕೇಳ್ತಿದ್ದಂಗೆ, ಅಕ್ಕ ಬಾವ ಎಲ್ಲಿ, ರಾಜ್ ಬಾವನ್ನ ನಾನು ಮೀಟ್ ಆಗ್ಬೇಕು ಅಂತ ಬಂದೆ. ರಾಜ ಇಲ್ವಲ್ಲ, ಹೊರ್ಗಡೆ ಎಲ್ಲೋ ಕೆಲ್ಸದ ಮೇಲೆ ಹೋಗಿದ್ದಾರೆ. ಬಾಛೇ ಬಾವ ಇವಾಗೇ ಹೊರಗಡೆ ಹೋಗ್ಬೇಕಾ ಅಂತ ಹೇಳ್ತಾ, ಯಾಕಪ್ಪು ಏನಾಯ್ತು ಅಂತ ಕೇಳ್ತಾ ಇದ್ರುನು, ಏನು ಇಲ್ಲ ಅಜ್ಜಿ, ಸುಮ್ನೆ ಹಾಗೆ ಬಾವನ್ನ ಮೀಟ್ ಆಗೋಣ ಅಂತ ಬಂದೆ ಅಷ್ಟೇ ಅಂತ ಹೇಳಿ ಇನ್ನ ಅಲ್ಲಿಂದ ಹೊರಟ್ ಹೊರಡೋಣ ಅಂತ ಹೊರಡ್ತಾ ಇದ್ದಂಗೆ ಇನ್ ಈ ಕಡೆ ನೋಡಿದ್ರೆ ಅನಾಮಿಕಾ ಅವರಮ್ಮ, ಏಯ್ ನಿಂತ್ಕೋ ಅಂತ ಹೇಳ್ತಿದ್ರುನು ಅವಳಿಗೆ ತುಂಬಾ ಕೋಪ ಬಂದಿ, ನಿಂದು ಎಷ್ಟ್ ಕೆಲ್ಸ ಇದೆಯೋ ಅಷ್ಟನ್ ಮಾಡ್ಕೊಂಡು ಹೊರಡು, ನಾನೇ ನಿನ್ನ ಮಾತಾಡ್ಸಕ್ ಬಂದಿಲ್ಲ ಅಲ್ವಾ ಅಂತ ಅಪ್ಪು ಏಕ್ದಮ್ ಹಂಗ್ ಮಾತಾಡ್ಬಿಟ್ಟು ಅಲ್ಲಿಂದ ಹೊರಟಿರ್ತಾಳೆ. ಆಗ ಗೊತ್ತಾ ಅಪ್ಪು ಕನ್ಸನ್ನು ಏನು ಅಂತ ಗೊತ್ತಾಯ್ತು ಅಲ್ವಾ ನಿಮಗೆ? ರಾಹುಲ್ ಮತ್ ಕಲ್ಯಾಣ್ ಮತ್ತೆ ಅನಾಮಿಕಾ ಇಬ್ರು ಎಷ್ಟೇ ಎಷ್ಟೇ ವರ್ಷ ಆದ್ರೂ ಜೊತೆಲಿ ಇರ್ಬೇಕು ಅನ್ನೋದೇ ಅವಳಿಗೂ ಆಸೆ. ನೀವೇನೇನೋ ಊಹೆ ಮಾಡ್ಕೊಂಡು ಇಲ್ಲಿ ಮತ್ತೆ ಬಂದಿ ರಾಧಾಂತಗಳನ್ನೆಲ್ಲ ಸೃಷ್ಟಿಸ್ಬೇಡಿ ಅಂತ ಅನಾಮಿಕಾ ಅವರ ಅಪ್ಪ ಅಮ್ಮಂಗೆ ಹೇಳಿ, ಇನ್ನ ಬಂದಿರೋದು ನೀವು ನಮ್ಮನೆ ಬೀಗ್ರು ಆಗಿ, ಬೇರೆ ಯಾವ್ದೇ ವಿಚಾರನ ನಿಮ್ ಮನ್ಸಲ್ಲಿ ಇಟ್ಕೊಂಡು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ. ಅಪರ್ಣ ಬಂದಿರೋರ್ಗೆ ಊಟ ತಿಂಡಿ ಸೌಕರ್ಯ ಎಲ್ಲ ಮಾಡಿ ಕಳ್ಸಮ್ಮ ಅಂತ ಅವ್ರ ಮಾವ ಹೇಳಿ ಇನ್ನ ಹೊರಟಿರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯ ಇನ್ ಈ ಕಡೆ ನೋಡಿದ್ರೆ ಕಾವ್ಯನ ಸೀದಾ ಯಾವ್ದೋ ಒಂದು ಫಾರ್ಮ್ ಹೌಸ್ಗೆ ಕರ್ಕೊಂಡ್ ಬಂದಿರ್ತಾರ ರೌಡಿಗಳು. ಏಯ್ ಇಳಿಯೆ ಇಳಿಯೆ ಅಂತ ಆ ಹೆಂಗ್ಸು ಇಳಿಸ್ತಾ ಇದ್ರು. ಅವಳಿಗೆ ತುಂಬಾ ಟೆನ್ಷನ್ ಆಗಿ ನನ್ನ ಬಿಡಿ ನನ್ನ ಬಿಡಿ ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಅದ್ರಲ್ಲಿರೋ ದೊಡ್ಡ ರೌಡಿ, ವಾವ್ ಎಲ್ಲಿಂದ ಹಿಡಿದ್ರೋ ಈ ಜಿಂಕೆ ಮರಿನ, ಸಖತ್ತಾಗಿದ್ದಾಳೆ, ನೋಡಕ್ಕೆ ಇಷ್ಟು ಲಕ್ಷಣವಾಗಿದ್ದಾಳೆ ಅಂದ್ರೆ ಇನ್ನೇನು ಕತೆ ಅಂತ ಹೇಳ್ತಾ ಇದ್ದಂಗೆ ಇನ್ನ ಸರಿ ಇವಳನ್ನ ಕರ್ಕೊಂಡೋಗಿ ಒಂದ್ ಮೂಲೆಯಲ್ಲಿ ಬಿಸಾಕಿ ಅಂತ ಹೇಳಿ ಇನ್ನ ರೌಡಿ ಅಲ್ಲಿಂದ ಕಳಿಸ್ತಾನೆ. ಇನ್ ಈ ಕಡೆ ನೋಡಿದ್ರೆ ಸೀದಾ ಕಾವ್ಯ ಒಳಗ್ ಬಂದ್ ನೋಡಿದ್ರೆ ಎಷ್ಟೋ ಜನ ಅಮಾಯಕರು ಹುಡ್ಗಿರು ಸಹ ಇರ್ತಾರೆ. ಅಯ್ಯೋ ದೇವ್ರೆ, ಇಷ್ಟೊಂದ್ ಜನ ಹುಡ್ಗಿರಿದಾರಲ್ಲಪ್ಪ, ನಾನ್ ಒಬ್ಳೆ ಅನ್ಕೊಂಡ್ರೆ ಇಷ್ಟು ಜನ ಇದಾರೆ ಅಂತ ತುಂಬಾ ಟೆನ್ಷನ್ ಆಗಿ ಅಲ್ಲೇ ಕುತ್ಕೊಂಡ್ಬಿಟ್ಟಿರ್ತಾಳೆ ಕಾವ್ಯ. ಇನ್ ಈ ಕಡೆ ನೋಡಿದ್ರೆ ಅಪ್ಪು ಅವ್ರ ಬಾವನ್ಗೋಸ್ಕರನೇ ಕಾಯ್ತಾ ಇರ್ತಾಳೆ. ಅಯ್ಯೋ ನಮ್ ಬಾವ ಏನು ಇಷ್ಟೊತ್ತಾದ್ರೂ ಬಂದಿಲ್ಲ, ಎಲ್ಲೋಗಿದ್ದಾರೆ ಈ ಮನುಷ್ಯ, ಏನಪ್ಪ ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಾ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮನೆ ಹತ್ರನೇ ಓಡಾಡ್ತಾ ಇರ್ತಾಳೆ. ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಂಗೆ ಇನ್ನ ರಾಜ್ ಸೀದಾ ಅವ್ರ ಮನೆ ಹತ್ರ ಹೋಗೋಣ ಅಂತ ಬರ್ತಾ ಇದ್ದಂಗೆ ಅಪ್ಪ ಹೇಗೋ ಬಾವ ಬಂದ್ರು ಅಂತ ಓಡಿ ಓಡಿ ಹೋಗ್ತಾಳೆ. ಈಗ ಅಪ್ಪು ರಾಜ್ಗೆ ಅಕ್ಕ ಕಿಡ್ನಾಪ್ ಆಗಿರೋ ವಿಚಾರ, ಇನ್ನ ಅಪ್ಪು ರಾಜ್ಗೆ ಕಾವ್ಯ ಕಿಡ್ನಾಪ್ ಆಗಿರೋ ವಿಚಾರನ ತಿಳಿಸ್ತಾಳ. ಈಗ ರಾಜ್ ಏನ್ ಯೋಚನೆ ಮಾಡಿ ಇನ್ನ ರಾಜ್ ಕಾವ್ಯನ್ ಹುಡ್ಕೋ ಪ್ರಯತ್ನದಲ್ಲಿ ಅವನು ಇರ್ತಾನ. ಇನ್ನ ಮನೆ ಮಂದಿಯವರೆಲ್ಲಾರು ಸೇರಿ ಅನಾಮಿಕಾ ಮತ್ತೆ ಕಲ್ಯಾಣ್ ಎಲ್ಲ ಖುಷಿಯಾಗಿ ಸಂಸಾರ ಮಾಡ್ಕೊಂಡ್ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ, ಇನ್ನ ಅವ್ರಪ್ಪ ಅಮ್ಮ ಅನ್ಕೊಳೋ ರೀತಿ ಹೇಗಾದ್ರೂ ಮಾಡಿ ನನ್ ಮಗಳನ್ನ ಆ ಮನೆಯಿಂದ ದೂರ ಮಾಡ್ಬೇಕು ಅಂತ ಅನ್ಕೊಳ್ತಿದ್ದಾರೆ. ಅವ್ರನ್ಕೆ ಕಲ್ಯಾಣಿಂದ ದೂರ ಮಾಡ್ತಾರಾ ಅಥವಾ ಕಲ್ಯಾಣ್ ಜೊತೆನೆ ಸಂಸಾರ ಮಾಡ್ತಾಳ? ಇನ್ನ ಈ ಕಡೆ ಕಾವ್ಯ ಮನೆಗೆ ಸೇಫ್ ಆಗಿ ತಲುಪ್ತಾಳ? ಇನ್ನ ರಾಜ್ ಏನಾದ್ರೂ ಹೋಗಿ ಕಾಪಾಡ್ತಾನ? ನನ್ನ ಮುಂದಿನ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.